ಮಿತ್ರರೇ, ಇತ್ತೀಚಿನ ವರ್ಷಗಳಲ್ಲಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆದಂಥ ಈ ಒಂದು ಕೇಸರಿ ಬಣ್ಣದ ಕಾಳ್ಗಿಚ್ಚು ಏನೇನೂ ಸಂಬಂಧ ಇಲ್ಲದೆ ಇರತಕ್ಕಂಥ ಕೆರಗೋಡಿಗೂ ವ್ಯಾಪಕ ಆಗಿದ್ದು ಮತ್ತು ಅದರ ಹಿನ್ನೆಲೆಯನ್ನು ತಾವೆಲ್ಲರೂ ಈಗಾಗಲೇ ಗೊತ್ತಿರ್ತಕ್ಕಂಥದ್ದೇ ವಿಚಾರ ಆಗಿದೆ. ಬಹಳ ಮುಖ್ಯವಾಗಿ ನಮ್ಮ ಮಂಡ್ಯ ಜಿಲ್ಲೆ ಬೇರೆ ರಾಜಕೀಯ ಪಕ್ಷಗಳು ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಇನ್ನೊಂದು ಪಕ್ಷ ಇರ್ಬೋದು, ಯಾರು ಏನೇ ಮಾಡಲಿ, ಆದರೆ ಮಂಡ್ಯ ಜಿಲ್ಲೆ ಒಂದು ರೀತಿಯಲ್ಲಿ ಪ್ರಗತಿಪರ ಆಲೋಚನೆಗಳನ್ನು ಇಟ್ಕೊಂಡಿರ್ತಕ್ಕಂಥ ಜನ ಸಮುದಾಯಗಳು ಬದುಕ್ತಾ ಇರ್ತಕ್ಕಂಥ ಒಂದು ಜಿಲ್ಲೆ. ಇಲ್ಲಿ ಪ್ರಜ್ಞಾವಂತರಾದಂಥ ಕುವೆಂಪು ವಿಚಾರಧಾರೆಗೆ ಒಳಗಾಗಿರ್ತಕ್ಕಂಥ, ಅವರ ವಿಚಾರಕ್ಕೆ ಪ್ರಭಾವಿತರಾದಂಥ ಒಂದು ಬಹಳ ದೊಡ್ಡ ಒಕ್ಕಲಿಗ ಸಮುದಾಯದಿಂದ ಬಂದಿರತಕ್ಕಂಥ ಪ್ರಜ್ಞಾವಂತ ಸಮುದಾಯ ಕೂಡ ಇದರೊಳಗಿದೆ. ಹಾಗಾಗಿ ಇಲ್ಲೆಲ್ಲೂ ಕೂಡ ಯಾವತ್ತೂ ಕೂಡ ಈ ಥರದ ಧಾರ್ಮಿಕ ವಿಚಾರಗಳನ್ನು ಮುನ್ನೆಲೆಗೆ ತಂದು ಜನರನ್ನು ಜನರನ್ನು ಬಲಿಪಶು ಮಾಡಿ ಅದನ್ನು ಓಟಾಗಿ ಕನ್ವರ್ಟ್ ಮಾಡ್ಕೊಳ್ತಕ್ಕಂಥ ಕೆಲಸಕ್ಕೆ ಯಾವತ್ತೂ ಜಯ ಸಿಕ್ಕಿಲ್ಲ, ಇವತ್ತೂ ಕೂಡ ಜಯ ಸಿಗಲ್ಲ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಹಾಗಾಗಿ ಇವತ್ತೇನು ಕೆರಗೋಡಿನಲ್ಲಿ ಧ್ವಜಸ್ತಂಭ ನಿರ್ಮಾಣ ಆಯಿತು, ಭಾಳ ಮೀಡಿಯಾಗಳಲ್ಲಿ ಕೆಲವು ವಿಡಿಯೋಸ್ ನಾನು ಗಮನಿಸಿದೆ. ಅದರಲ್ಲಿ ಪಾಪ ಜ ಅಲ್ಲಿ ಮಹಿಳೆ ಒಬ್ಬರನ್ನ ಇಂಟರ್ವ್ಯೂ ಮಾಡ್ತಿದ್ದಾರೆ ಯಾವುದೋ ಒಂದು ಟಿ ವಿ ಲೋಕಲ್ ಇದರಲ್ಲಿ. ಅವರು ಅವ್ರು ಹೇಳ್ತಾರೆ, ಮೂರು ಗಂಟೆ ರಾತ್ರಿಯಲ್ಲಿ ಧ್ವಜ ಇಳಿಸು, ಹನುಮ ಧ್ವಜ ಇಳಿಸೋದಕ್ಕೆ ಏನು ಅಂಥದ್ದೇನಿತ್ತು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಮಾಧ್ಯಮದವ್ರಿಗೆ ಅದು ಬೇರೆ ಸ್ನೇಹಿತರುಗಳು ಏನು ಹೊರಗಡೆಯಿಂದ ಬಂದಂಥ ಮಾಧ್ಯಮದವ್ರಿಗೆ ಅದರ ಅರಿವಿಲ್ಲ. ಮೂರು ಗಂಟೆಲಿ ಅಲ್ಲ ಇಳಿಸಿದ್ದು ಧ್ವಜನ, ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ಒಂಬತ್ತುವರೆಯಲ್ಲಿ ಧ್ವಜ ಇಳಿಸಿದ್ರು. ಅವರು ಕೀ, ಅದು ಬಟನ್ ಕೀ ಸಿಸ್ಟಮ್ ಇರೋದ್ರಿಂದ ಕೀ ಕೊಡಲಿಲ್ಲ ಅವರು ಧ್ವಜ, ರಾಷ್ಟ್ರೀಯ ಧ್ವಜ ಏರಿಸಲಿಕ್ಕೆ. ಇಪ್ಪತ್ತೆಂಟನೇ ತಾರೀಕು ಮಧ್ಯಾಹ್ನದವರೆ ಎರಡೂವರೆಗೆ ಧ್ವಜ ಹಾರಿಸ್ಲ ಹಾರಿಸಲಾಯ್ತು ರಾಷ್ಟ್ರೀಯ ಧ್ವಜವನ್ನು. ಇಂಥ ಇದು ಇಂಥ ವಿಚಾರಗಳು ಕೂಡ ಯಾರೋ ಎತ್ಕಟ್ಟಿದ್ದಕ್ಕಾಗಿ ಒಂದಷ್ಟು ಜನ ಸುಮ್ಮನೆ ಮಾತನಾಡ್ತಿದ್ದಾರೆ. ಭಾಳ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು, ಕೆರಗೋಡು ಅನ್ನೋದು ನ್ಯಾಯಸ್ಥಾನ. ಅದು ನ್ಯಾಯಕ್ಕೆ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಕಟ್ಟೆ ಮನೆ ನ್ಯಾಯ ಅಂದರೆ ಅದು ಸುತ್ತಮುತ್ತಲ ಹಳ್ಳಿಗಳಿಗೂ ಕೂಡ ಒಂದು ಸ್ಫೂರ್ತಿಯನ್ನು, ಒಂದು ನ್ಯಾಯಯುತವಾಗಿ ಬದುಕನ್ನು ಕಟ್ಕೊಳ್ತಕ್ಕಂಥ ಒಂದು ವಾತಾವರಣನ ನಿರ್ಮಾಣ ಮಾಡಿದಂಥ ಮುಖಂಡರುಗಳಿದ್ದಂಥ ಊರು. ಹಾಗಾಗಿ ಸೋಫಾರ್ ಇದುವರೆಗೆ ನನ್ನ ನಾನು ಸ್ವತಃ ಕೆರಗೋಡಿನವನು.
ಎಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಈ ಜೀವಿತದ ಅರವತ್ತೈದು ವರ್ಷಗಳ ಅವಧಿಯಲ್ಲಿ ಎಂದೂ ಕೂಡ ಕೆರಗೋಡಿನಲ್ಲಿ ಜಾತಿ ಗಲಭೆ ಆದದ್ದ ಉದಾಹರಣೆಗಳಿಲ್ಲ, ಧಾರ್ಮಿಕ ಗಲಭೆ ವಿಚಾರಗಳಲ್ಲಿ ಗಲಾಟೆ ಆದಂಥ ಉದಾಹರಣೆಗಳಿಲ್ಲ. ಆದರೆ ಅಸ್ಪೃಶ್ಯತೆ ಆಚರಣೆ ಅದು ಇದು ಎಲ್ಲ ಇತ್ತು. ಚಳುವಳಿಗಳು ನಾವು ಜ ಬಂದಾದಮೇಲೆ ನಾವು ಅದನ್ನು ಪ್ರಶ್ನೆ ಮಾಡಿ ಹೋಗೋಕ್ಕೆ ಶುರು ಮಾಡಿದ್ಮೇಲೆ ಅದಕ್ಕೂ ಜಗಳ ಆಗಲಿಲ್ಲ. ಹೋಟೆಲ್ ಪ್ರವೇಶ ಮಾಡಿದಾಗಲೂ ಜಗಳ ಮಾಡಲಿಲ್ಲ, ದೇವಸ್ಥಾನ ಪ್ರವೇಶ ಮಾಡಿದಾಗಲೂ ಜಗಳ ಆಗಿಲ್ಲ. ಇದನ್ನು ತಾವು ಗಮನಿಸಬೇಕು ಅನ್ನೋ ಕಾರಣಕ್ಕಾಗಿ ನಾನು ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಿದ್ದೇನೆ. ಹಾಗೆ ಅಷ್ಟೊಂದು ಅನ್ಯೋನ್ಯವಾಗಿ ಬದುಕ್ತಿದ್ದಂಥ ಊರಿನಲ್ಲಿ ಈ ಧ್ವಜಸ್ತಂಭದ ನಿರ್ಮಾಣ ಮತ್ತು ಭಗವದ್ಧ್ವಜ ಆರಿಸಿದರ ಒಂದು ಘಟನೆ ಏನಿದೆ ಅದು ಅದು ಇಡೀ ಜಿಲ್ಲೆಯನ್ನು ಒಟ್ಟಾರೆ ಒಟ್ಟಾರೆ ಕೆರಗೋಡು ಮತ್ತು ಮಂಡ್ಯ ಜಿಲ್ಲೆಯ ಒಂದು ಈ ಥರದ ಮಂಡ್ಯದಲ್ಲಿ ಈ ಥರದ ಒಂದು ಕೆಲಸ ನಡೀತಾ ಇದೆ ಅನ್ನೋ ಥರದ್ದು ಧರ್ಮದ ವಿರುದ್ಧವಾಗಿ ನಡೀತಾ ಇದೆ, ಒಂದು ಧಾರ್ಮಿಕ ಆಚರಣೆಗೆ ಭಂಗ ತರ್ತಕ್ಕಂಥ ಕೆಲಸ ಇಲ್ಲಿ ನಡೀತಾ ಇದೆ ಅನ್ನೋ ಒಂದು ರೀತಿ ಅನ್ನುವ ರೀತಿಯಲ್ಲಿ ಬಿಂಬಿಸಲ್ಪಟ್ಟಿತ್ತು ಇಡೀ ರಾಜ್ಯದಾದ್ಯಂತ. ಹಾಗಾಗಿ ನಾವು ಅದನ್ನು ಸ್ಪಷ್ಟಪಡಿಸ್ತಾ ಇದ್ದೀವಿ, ಕೆರಗೋಡಿನಲ್ಲಿ ಈವರೆಗೆ ಅಂತ ಯಾವುದೇ ಘಟನೆ ನಡೆದಿರಲಿಲ್ಲ. ಈ ಥರದ್ದು ಈ ಧ್ವಜ ಸ್ತಂಭ ನಿರ್ಮಾಣ ಮಾಡೋದಕ್ಕೂ ಖಾಸಗಿಯ ಯಾವುದೋ ಒಂದು ಸಂಸ್ಥೆಗೆ, ಒಂದು ಗೌರಿಶಂಕರ ಸೇವಾ ಸೇವಾ ಟ್ರಸ್ಟ್ ಅಂತಕ್ಕಂಥ ಒಂದು ಸಂಸ್ಥೆಗೆ ಅದನ್ನು ವಹಿಸಿ ವಹಿಸಿರ್ತಕ್ಕಂಥದ್ದೇ ಒಂದು ಕಾನೂನು ಬಾಹಿರವಾದಂಥದ್ದು. ಅಲ್ಲಿ ಯಾವುದೇ ಅದು ಸಾರ್ವಜನಿಕ ರಂಗಸ್ಥಳ, ಸಾರ್ವಜನಿಕವಾಗಿರ್ತಕ್ಕಂಥ ಜಾಗ, ಅಲ್ಲಿ ಯಾವುದೇ ಇದನ್ನು ಹಾಕಬೇಕು ಅಂದರೆ ಅದನ್ನು ಸಂಬಂಧಪಟ್ಟವ್ರಿಗೆ ಅದನ್ನು ತಿಳಿಸ್ಬೇಕಾಗ್ತದೆ. ಅದರಲ್ಲೂ ಧ್ವಜವನ್ನು ಶಾಶ್ವತವಾಗಿ ನಿರ್ಮಾಣ ಮಾಡ್ತಕ್ಕಂಥ ಮೆಟಲ್ ರೀತಿಯ ಇದನ್ನು ಕಟ್ಟಿ ನಿಲ್ಲಿಸುವಂಥ ಕೆಲಸ ಮಾಡಬೇಕು ಅಂದರೆ ಅದನ್ನು ಸರಿಯಾಗಿ ಆಲೋಚನೆ ಮಾಡುವಂಥ ಜ ಪಂಚಾಯತಿ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ದುಡುಕಿದರ ಪರಿಣಾಮವಾಗಿ ಇಷ್ಟೆಲ್ಲ ಅನಾಹುತಗಳಾಗಬೇಕಾಯ್ತು. ಕೊನೆಗೆ ಡಿ ಸಿ ಎಸ್ ಪಿನೇ ಹೋಗಿ ಅದನ್ನು ತಡೀಬೇಕಾದಂಥ, ಅದನ್ನು ಇಳಿಸಿ ಅದನ್ನು ಮತ್ತೆ ತಹಬದಿಗೆ ತರಬೇಕಾದಂಥ ಪರಿಸ್ಥಿತಿಯನ್ನು ಹತೋಟಿಗೆ ತರತಕ್ಕಂಥ ಒಂದು ಕೆಲಸ ನಿರ್ವಹಿಸಬೇಕಾದಂಥ ಪ್ರಸಂಗ ಒದಗಿ ಬಂತು. ಹಾಗಾಗಿ ಯಾವತ್ತೂ ಇಲ್ಲದೆ ಇರತಕ್ಕಂಥ ಕೆರಗೋಡು ಇವತ್ತು ಈ ಒಂದು ಒಂದು ರೀತಿಯ ದುಸ್ವಪ್ನವಾಗಿ ಕಾಡ್ತಕ್ಕಂಥ, ಎಲ್ಲೋ ಒಂದು ಕಡೆ ನ್ಯಾಯದ ಸ್ಥಾನದಲ್ಲಿದ್ದಂಥ ಊರಿಗೆ ಒಂದು ಕಪ್ಪು ಚುಕ್ಕೆ ಅನ್ನುವ ರೀತಿಯಲ್ಲಿ ಬಿಂಬಿಸಲ್ಪಟ್ಟಿರೋದು ನಿಜಕ್ಕೂ ನೋವು ತರ್ತಕ್ಕಂಥ ವಿಚಾರ. ನಾನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಯನ್ನು ತಾವು ತಮಗೆ ಗಮನಿಸ್ಲಿಕ್ಕೆ ನಮ್ಮ ತಮಗೆ ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿ ಜನವರಿ ಹದಿನೈದನೇ ತಾರೀಕು ಕೂಡ ಒಂದು ಘಟನೆ ನಡೀತು. ಆ ಆವತ್ತು ಕೆರಗೋಡು ಮತ್ತು ಹಲ್ಲೆಗೆರೆ ಇದು ಇದೇ ರೀತಿ ಒಂದು ದೊಡ್ಡ ಸುದ್ದಿ ಆಯಿತು ಕರ್ನಾ ಕರ್ನಾಟಕದಾದ್ಯಂತ. ಕೆರಗೋಡು ಮತ್ತು ಹಲ್ಲೆಗೆರೆಯಲ್ಲಿ ಜಾತಿ ಗಲಭೆ ಅಂತ. ಜಾತಿ ಗಲಭೆ ಆದದ್ದು ಕೆರ ಸಾರಿ ಜಾತಿ ಗಲಭೆ ಆದಂಥದ್ದು ಕೆರಗೋಡು ಗ್ರಾಮಸ್ಥರಿಂದ ಅಲ್ಲ, ಅದು ಆದದ್ದು ಬೇರೆ ಗ್ರಾಮಗಳಿಂದ ಬಂದು ದಲಿತರ ಕಾಲೋನಿಯನ್ನು, ದಲಿತ ಚಳುವಳಿಕಾರರನ್ನ ಗುರಿಯಾಗಿಸ್ಕೊಂಡು ಬಂದಂಥವ್ರು ಮಾಡಿದಂಥ ಪ್ರಸಂಗನೇ ಹೊರತು ಆ ಒಂದು ಘಟನೆ ಎಂಬತ್ತೊಂಬತ್ತರಲ್ಲಿ ನಡೆದದ್ದು ಕೂಡ ನಮ್ಮ ಊರಿನ ಮುಖಂಡರುಗಳೇ, ಲಾಯರ್ ಸೋಮಶೇಖರೇಗೌಡ ಇರ್ಬೋದು, ಲ ನಮ್ಮ ಡ ಇವರು ಎಲ್ ಶಂಕರೇಗೌಡ ಇವತ್ತು ತೀರ್ಕೊಂಡ್ಬಿಟ್ಟಿದ್ದಾರೆ, ಅವರು ಇಲ್ಲ, ಎಲ್ ಶಂಕರೇಗೌಡ ಇರ್ಬೋದು, ಯೋಗೇಶ್ ಯೋಗೇಶ್ ಗೌಡ ಅವರು ಇರ್ಬೋದು, ಅವರೆಲ್ಲ ಇವತ್ತು ಜೀವಂತವಾಗಿ ಉಳಿದಿಲ್ಲ. ಅಂಥವರೇ ತಡೆದು ನಮ್ಮೂರ ಕಾಲೋನಿಗೆ ನೀವು ಯಾಕೆ ಬರೋದು, ಯಾಕೆ ಯಾರು ಬರೋದಕ್ಕೆ ನೀವು ಯಾರು ಅಂತ ತಡೆದಿದ್ರು. ಅವರನ್ನು ದಾಟ್ಕೊಂಡು ತಳ್ಳಿಕೊಂಡು ಅವ್ರು ನಮ್ಮ ಕಾಲೋನಿಗೆ ಲಗ್ಗೆ ಇಟ್ಟಂಥ ಸಂದರ್ಭದಲ್ಲಿ ಪೊಲೀಸ್ನವರು ಅವ್ರದ್ದೇ ಆದ ಕ್ರಮವನ್ನು ಕೈಗೊಂಡರು. ಟಿಯರ್ ಗ್ಯಾಸು ಇತ್ಯಾದಿಗಳನ್ನು ಸಿಡಿಸಿ ಆ ಚ ಗುಂಪನ್ನು ಚದುರಿಸಿದ್ರು. ಆದರೂ ಕೆರಗೋಡಿನಲ್ಲೂ ಎರಡು ಗುಡಿಸಲು ಬೆಂಕಿ ಹಚ್ಚಿಬಿಟ್ರು. ಆ ಕಡೆ ಎಲ್ಲ ಮೂಲೆಯಿಂದ ಬಂದಂಥ ಒಂದು ಗುಂಪು. ಆ ನಂತರ ಅಲ್ಲೇಗೆರೆಯಲ್ಲೂ ಕೂಡ ಎರಡು ಗುಡಿಸಲು ಸುಟ್ಟಾದಂಥ ಒಂದು ಪ್ರಸಂಗ ನಡೆದಿತ್ತು. ಆ ಸಂದರ್ಭದಲ್ಲಿ ಕೂಡ ನಮ್ಮೂರಿನ ಒಕ್ಕಲಿಗ ಸಮುದಾಯದವರಾಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ಯಾರೂ ಕೂಡ ಭಾಗಿಯಾಗಿರಲಿಲ್ಲ. ಹಾಗಾಗಿ ನಮ್ಮೂರು ತುಂಬ ಶಾಂತಿಯುತವಾಗಿರ್ತಕ್ಕಂಥ, ಎಲ್ಲರೂ ಬದುಕಿ ಎಲ್ಲ ಜಾತಿಯ ಜನರೂ ಇದ್ದಾರೆ ಅಲ್ಲಿ. ಈವನ್ ಮುಸ್ಲಿಂ ಕುಟುಂಬದವರು ಕೂಡ ಒಂದು ಮೂರು ನಾಲ್ಕು ಮೂರು ಕುಟುಂಬಗಳಷ್ಟು ಇದ್ದಾವೆ. ಹಾಗಾಗಿ ನಾವೆಲ್ಲ ಶಾಂತಿ ಸಾಮರಸ್ಯ ಸಹಬಾಳ್ವೆಯಿಂದ ಬದುಕು ನಡೆಸ್ತಾ ಇದ್ದೀವಿ. ಆದರೆ ಇದನ್ನು ಬೆಂಕಿ ಹಚ್ಚುವ ಸಲುವಾಗಿ ಈ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಸಂಘ ಪರಿವಾರದ ಜನ ಇದನ್ನು ಬಳಸ್ಕೊಂಡಿರೋದು ಭಾಳ ಸ್ಪಷ್ಟವಾಗಿದೆ. ಅಂದರೆ ಈ ಗೌರಿಶಂಕರ ಸೇವಾ ಟ್ರಸ್ಟ್ಗೂ ಕೂಡ ಇದು ಇವೆಲ್ಲ ಬೇಕಿರಲಿಲ್ಲ. ಅದನ್ನು ಜಿಲ್ಲಾಧಿಕಾರಿಗಳ ಶಾಂತಿ ಸಭೆ ನಡೆಸಿದಂಥ ಸಂದರ್ಭದಲ್ಲಿ ಅದರ ಅಧ್ಯಕ್ಷರಾದಂಥ ರಾಮಚಂದ್ರ ಅವರು ಅದನ್ನು ಸ್ಪಷ್ಟಪಡಿಸಿದ್ದಾರೆ. ನನ್ನ ಮಾತು ಕೇಳಲಿಲ್ಲ ನನ್ನ ಸಹೋದ್ಯೋಗಿಗಳು, ಸೆಕ್ರೆಟರಿಗಳು, ಅವರು ಇವರು ಯಾರಿದ್ರು, ನನ್ನ ಮಾತು ಕೇಳ್ದೇ ಈ ಥರದ ದುಡುಕನ್ನು ದುಡುಕ್ಬಿಟ್ರು. ನಾನು ಬರ್ಕೊಟ್ಟಿರೋದು ರಾಷ್ಟ್ರೀಯ ಧ್ವಜ ಹಾರಿಸ್ತೀವಿ, ಕನ್ನಡ ಧ್ವಜ ಹಾರಿಸ್ತೀವಿ ಅಂತಲೇ ಹೊರತು ಭಗವದ್ ಧ್ವಜ ಹಾರಿಸ್ತೀವಿ ಅಂತ ಅಲ್ಲ ಅಂತ ಅವರು ಸ್ವತಃ ಅವರ ಕಂಪೆನ್ಸೇಷನ್ ಕಂ ಇದನ್ನು ಹೇಳಿ ಒಪ್ಕೊಂಡಿದ್ದಾರೆ. ಹಾಗಾಗಿ ಆ ಅಂಥ ಒಂದು ಇರ್ತಕ್ಕಂಥ ಊರಿಗೆ, ಜೊತೆಗೆ ನಮ್ಮ ಮಂಡ್ಯ ಜಿಲ್ಲೆಗೆ, ಯಾಕೆಂದರೆ ಇಲ್ಲಿ ರೈತ ಚಳುವಳಿ ಇದೆ, ದಲಿತ ಚಳುವಳಿ ಇದೆ, ಪ್ರಗತಿಪರ ಚಳುವಳಿಗಳಿದ್ದಾವೆ, ಎಡಪಂಥೀಯ ಚಳುವಳಿಗಳಿದ್ದಾವೆ, ಮಹಿಳಾ ಚಳುವಳಿಗಳಿದ್ದಾವೆ. ಈ ರೀತಿಯ ಎಲ್ಲ ಚಳುವಳಿಗಳು ಕೂಡ ಒಂದು ರೀತಿಯಲ್ಲಿ ಸಕ್ರಿಯವಾಗಿರತಕ್ಕಂಥ ಜಿಲ್ಲೆಯಲ್ಲಿ ಈ ಥರದ ಅಹಿತಕರ ಘಟನೆ ನಡೆದದ್ದು ಭಾಳ ವಿಷಾದಕರ ಸಂಗತಿ. ಆದರೆ ಇಂಥದ್ದನ್ನು ಮುಂದೆ ನಡೀಬಾರ್ದು ಅನ್ನುವ ಕಾರಣಕ್ಕಾಗಿ ಮುಂದೆ ನಡೀಬಾರ್ದು ಅನ್ನುವ ಕಾರಣಕ್ಕಾಗಿ ಈ ಒಂದು ಮಂಡ್ಯ ಜಿಲ್ಲೆಯ ಉಳುಮೆಯ ಸಂಸ್ಕೃತಿಯ ಉಳಿವಿಗಾಗಿ ಮತ್ತು ಶಾಂತಿ ಸೌಹಾರ್ದತೆ ಸಹಬಾಳ್ವೆಗಾಗಿ ಮತ್ತು ಬಹಳ ಮುಖ್ಯವಾಗಿ ಕಾನೂನು ಸುವ್ಯವಸ್ಥೆಗಾಗಿ ನಾವು ಒಂದು ಆಗ್ರಹ, ಒಂದು ಮನವಿಯನ್ನು ಸಲ್ಲಿಸುವಂಥ ಮಟ್ಟದಲ್ಲಿ ಒಂದು ಸಾಂಖ್ಯ ಒಂದು ಧರಣಿ ಸತ್ಯಾಗ್ರಹವನ್ನು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕಚೇರಿಯ ಆವರಣದಲ್ಲಿ ನಾವು ಅದು ಆಗ ಈ ಇದೇ ಹದಿನೈದನೇ ತಾರೀಕು ನಡೆಸಲಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಯಾರ್ಯಾರು ಗೆಸ್ಟ್ಗಳು ಬರ್ತಾರೆ ಅಂತಕ್ಕಂಥದ್ದನ್ನು ಮಾನ್ಯ ಟಿ ಎಲ್ ಕೃಷ್ಣೇಗೌಡರು ಮತ್ತು ಇನ್ನು ಉಳಿದ ವಿಚಾರಗಳನ್ನು ಅವರು ಮಾತನಾಡ್ತಾರೆ.
ಅಲ್ಲ, ಈ ಕಳೆದ ಪ- ಪತ್ರಿಕಾಗೋಷ್ಠಿಯಲ್ಲಿ.